ಹಬ್ಬಕ್ಕೆಂದು ಮಗ ಸೊಸೆ ಥೈಲ್ಯಾಂಡ್ನಿಂದ ಊರಿಗೆ ಬರುತ್ತಿರುವುದರ ದಾರಿ ಕಾಯುತ್ತಿದ್ದಳು. ರಾತ್ರಿ 9ಕ್ಕೆ ಕಟ್ಟೆ ಮೇಲೆ ಕೂತಿದ್ದ ಕನಕಮ್ಮ ಅವರನ್ನು ಕಂಡಾಗ ಅಷ್ಟಿಷ್ಟು ಸಂತೋಷವಲ್ಲ. 2 ವರ್ಷಗಳಿಂದ ಊರ ಕಡೆ ತಲೆ ಹಾಕದ ತಮ್ಮ ಮಗ ಸೊಸೆಯನ್ನು ಕಂಡು ಕಣ್ಣು ತುಂಬಿ ಬಂದಿದ್ದವು. ಬಂದ್ರೇನೋ, ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ? ಖುಷಿಯಿಂದಲೇ ವಿಚಾರಿಸಿದಳು ಕನಕಮ್ಮ. ಸರಿಯಾದ ರಸ್ತೆನೂ ಇಲ್ಲ ಈ ಊರಿಗೆ. ಟ್ಯಾಕ್ಸಿಯಲ್ಲಿ ಕೂತು ಕೂತು ಈ ಹಾಳು ತಗ್ಗುಗಳಿಗೆ ಮೈಯೆಲ್ಲ ನೋಯುತ್ತಿದೆ ಎನ್ನುತ್ತಾ ಸೊಸೆ ಒಳ ಹೋದಳು. ಅಮ್ಮ, ಅವಳು ಹಾಗೆಯೇ, ಅವಳ ಬಗ್ಗೆ ಯೋಚಿಸಬೇಡ ಎಂದು ನಗು ತುಂಬಿದ ಮುಖದಲ್ಲಿ ನಗು ಕಾಣೆಯಾಗಿರುವುದರ ಕಂಡು ತನ್ನ ತಾಯಿಯನ್ನು ಸಮಾಧಾನ ಮಾಡಿದ. ಮಗಳು ಮನ್ವಿತಾ ಜೊತೆ ಕೈಕಾಲು ತೊಳೆಯಲೆಂದು ಬಚ್ಚಲು ಮನೆಗೆ ಹೋದಾಗ, ಇದೇನು ಇಷ್ಟೊಂದು ಗಲೀಜಾಗಿದೆ ನೀರು ಎಂದಳು. ಬಾವಿ ನೀರು ಕಣಮ್ಮ, ಶುದ್ಧ ನೀರು ಮೃದುವಾಗಿ ಹೇಳಿದರು ಕನಕಮ್ಮ. ಏನೋ ಅತ್ತೆ, ನೋಡಿದ್ರೆ ಅಷ್ಟೊಂದು ಶುದ್ಧ ಇಲ್ಲ ಅನ್ಸುತ್ತೆ. ಸ್ವಲ್ಪ ನೀರು ಕಾಯಿಸ್ಕೊಂಡು ಬನ್ನಿ. ಮನು, ನಾನು ಹೋಗಿ ಬಾಡಿ ವಾಶ್ ತಗೊಂಡು ಬರ್ತೀನಿ. ಅಲ್ಲಿಯವರೆಗೂ ಇಲ್ಲಿರೋ ಯಾವ ಸೋಪು ಮುಟ್ಟಬೇಡ, ಅರ್ಥ ಆಯ್ತಾ? ಆಯ್ತು ಮಮ್ಮಿ. ಕೈಕಾಲು ತೊಳೆದು ಬಂದು ಕೂತವರಿಗೆ ಅತ್ತೆ ಬಿಸಿ ಬಿಸಿ ಅಡುಗೆ ಮಾಡಿ ಬಡಿಸಿದರು. ಮನು ಪುಟ್ಟ, ನಿನ್ನ ಸಲುವಾಗಿ ಚಕ್ಕುಲಿ, ಲಾಡು ಎಲ್ಲ ಮಾಡಿದ್ದೀನಿ, ತಗೋ ತಿನ್ನು ಎನ್ನುತ್ತಾ ಖುಷಿಯಿಂದ ಅವಳ ತಟ್ಟೆಯಲ್ಲಿ ಹಾಕುವಾಗ, ಅತ್ತೆ, ಅವಳಿಗೆ ಎಣ್ಣೆ ತುಪ್ಪ ಇದೆಲ್ಲ ಆಗಿ ಬರೋದಿಲ್ಲ, ಕೆಮ್ಮಾಗುತ್ತೆ ಎನ್ನುತ್ತಾ ಎಲ್ಲವನ್ನೂ ತೆಗೆದು ಬದಿಗೆ ಇಟ್ಟಳು. ಮೊಮ್ಮಗಳಿಗಾಗಿ ಪ್ರೀತಿಯಿಂದ ಮಾಡಿದ ತಿನಿಸುಗಳನ್ನು ಅವಳಿಗೆ ತಿನ್ನಿಸದೇ ಪಕ್ಕಕ್ಕಿರಿಸಿದ್ದನ್ನು ಕಂಡು ಬೇಸರವಾಯಿತು. ಅತ್ತೆ, ಅದೇನು ಕೋಣೆ ಇಷ್ಟೊಂದು ಧೂಳಾಗಿದೆ? ಗಗನ ರಾತ್ರಿ ಮಲಗಲು ಕೋಣೆಗೆ ಹೋದವಳು ವಾಪಸ್ಸು ಹೊರಗೆ ಬಂದು ಟೀಕಿಸಿದಳು. ಇಲ್ಲಮ್ಮ ಗಗನ, ನಿನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಗೋಡೆಗೆ ಸರಿಯಾಗಿ ಪೇಂಟ್ ಕೂಡ ಮಾಡಿಲ್ಲ, ಬರೀ ಧೂಳು. ಬೆಡ್ನಲ್ಲಿ ತಿಗಣೆಯೆಲ್ಲ ಇಲ್ಲ ತಾನೆ? ಇಲ್ಲಮ್ಮ, ಹೊಸ ಬೆಡ್ ಅದು. ಸೊಸೆಯ ಪ್ರತಿ ಟೀಕೆಗಳಿಗೂ ಸಾವಧಾನವಾಗಿಯೇ ಉತ್ತರಿಸಿದಳು ಕನಕಮ್ಮ. ಇದು ಒಂದು ಮನೆನಾ? ಎಸಿ ಇಲ್ಲ ಅಂದ್ರೆ ನಿದ್ರೆ ಕೂಡ ಬರಲ್ಲ ನನಗೆ. ನನ್ನ ಕರ್ಮ ಎಂದು ಗೊಣಗುತ್ತಲೇ ಪುನಃ ಒಳ ನಡೆದಳು. ಮರುದಿನ ಬೆಳಿಗ್ಗೆ ಕನಕಮ್ಮ ಬಿಸಿ ಬಿಸಿ ತಿಂಡಿ ಮಾಡಿ ಎಲ್ಲರನ್ನೂ ಕರೆದಾಗ, ಮಾವ, ಇಲ್ಲೆಲ್ಲೂ ಬೇಕರಿ ಇಲ್ವಾ ಎಂದು ಕೇಳಿದಳು ಗಗನ. ಇದೆ, ಯಾಕಮ್ಮ ಎಂದರು ಮಲ್ಲಿನಾಥರು. ಮನುಗೆ ಬೆಳಿಗ್ಗೆ ಬ್ರೆಡ್ ಜಾಮು ಜೊತೆಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದೇ ಅಭ್ಯಾಸ. ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮಗುಗೆ ಸಲಹೆ ಇತ್ತರು ಕನಕಮ್ಮ. ಅತ್ತೆ, ನನ್ನ ಮಗಳಿಗೆ ಏನು ತಿನ್ನಿಸಬೇಕು ಅನ್ನೋದು ನನಗೆ ಗೊತ್ತಿದೆ ಎಂದ ತಕ್ಷಣ ಇನ್ನೇನು ಹೇಳುವುದು ಸರಿಯಲ್ಲವೆಂದು ಸುಮ್ಮನಾದರು. ಮಧ್ಯಾಹ್ನದ ಸಮಯದಲ್ಲಿ ಮನುಗೆ ಜೋರು ಜೋರಾಗಿ ಬೈಯುತ್ತಿದ್ದಳು ಗಗನ. ಅದನ್ನು ಕೇಳಿ ಕನಕಮ್ಮ ಅಲ್ಲಿಗೆ ಹೋದರು. ಯಾಕಮ್ಮ, ಏನಾಯಿತು?
ಆ ದನದ ಕೊಟ್ಟಿಗೆಯೊಳಗೆ ಹೋಗಿದ್ದಾಳೆ. ಅಲ್ಲೆಲ್ಲ ಸಗಣಿ ಬಿದ್ದು ಎಷ್ಟು ಗಲೀಜಾಗಿರುತ್ತೆ. ಹೋಗಬೇಡ ಅಂದ್ರೂ ಕೇಳಲ್ಲ ಇವಳು. ಇರ್ಲಿ ಬಿಡಮ್ಮ, ಪುಟ್ಟ ಹುಡುಗಿ, ಅದಕ್ಕೇನು ಅರ್ಥ ಆಗುತ್ತೆ? ಅದಕ್ಕೆ ಅರ್ಥ ಮಾಡಿಸ್ತಾ ಇರೋದು. ನಡಿಯೇ ಎಂದು ಮಗಳ ತೋಳು ಹಿಡಿದು ಎಳೆದೊಯ್ದಳು. ಮಧ್ಯಾಹ್ನದ ಸಮಯದಲ್ಲಿ ಇನ್ನಿತರ ಮಕ್ಕಳೊಂದಿಗೆ ಬಯಲಲ್ಲಿ ಆಟವಾಡುತ್ತಿದ್ದಳು ಮನ್ವಿತಾ. ಇದನ್ನು ಕಂಡೊಡನೆ ಗಗನ ಅವಳನ್ನು ಮನೆ ಕಡೆಗೆ ಎಳೆದುಕೊಂಡು ಬರುವುದರ ಕಂಡು, ಮಗುಗೆ ಮನೆಯಲ್ಲೇ ಇದ್ದು ಬೇಜಾರಾಗುತ್ತೆ, ಆಡಿಕೊಳ್ಳಲಿ ಬಿಡಮ್ಮ ಎಂದಳು ಕನಕಮ್ಮ. ಆ ಮಕ್ಕಳು ಕಲ್ಲು ಮಣ್ಣಿನ ಜೊತೆ ಆಟ ಆಡ್ತಿದ್ದಾರೆ ಅತ್ತೆ. ಮೈ ಎಲ್ಲ ಕೊಳೆ ಆಗಲ್ವಾ? ಏನಾದರೂ ಇನ್ಫೆಕ್ಷನ್ ಆದರೆ ಎನ್ನುತ್ತಾ ಮಗಳನ್ನು ಮನೆಯೊಳಗೆ ಕರೆದೊಯ್ದಳು. ಸಂಜೆಯ ಸಮಯದಲ್ಲಿ ಮನೆಗೆ ಬಂದ ಪಕ್ಕದ ಮನೆ ನೀಲಮ್ಮ ಅಡುಗೆಗೆ ತಯಾರಿ ಮಾಡುತ್ತಿದ್ದ ಕನಕಮ್ಮನ ಕಂಡು, ಏನೇ ಕನಕ, ಹುಷಾರಿಲ್ಲ ಅಂತೀಯಾ? ಈ ಕೆಲಸ ಎಲ್ಲ ನಿನ್ನ ಸೊಸೆ ಕೈಲಿ ಮಾಡಿಸಬಾರ್ದಾ? ಇರಲಿ ಬಿಡಕ್ಕ, ಪಾಪ ಎಷ್ಟೋ ವರ್ಷಗಳ ನಂತರ ಮನೆಗೆ ಬಂದಿದ್ದಾರೆ, ಇರುವಷ್ಟು ದಿನ ಆರಾಮಾಗಿರಲಿ. ನೀಲಮ್ಮ ಅಷ್ಟಕ್ಕೆ ಸುಮ್ಮನಿರಲಾರದೆ ಟಿವಿ ನೋಡುತ್ತಾ ಕೂತಿದ್ದ ಗಗನಾಳನ್ನು ಕಂಡು, ಏನಮ್ಮ ಅತ್ತೆಗೆ ಸ್ವಲ್ಪ ಸಹಾಯ ಮಾಡಬಾರದಾ? ಮನೆ ಸೊಸೆಯಾಗಿ ನೀನೇ ಹೀಗೆ ಕೂತ್ರೆ ಏನು ಚೆಂದ ಹೇಳು ಎಂದು ಬುದ್ಧಿವಾದ ಹೇಳಲು ಮುಂದಾದಳು. ನಿಮಗ್ಯಾಕ್ರಿ ಕಂಡೋರ್ ಮನೆ ವಿಚಾರ? ರಿಮೋಟ್ ಹಿಡಿದೇ ಪ್ರತಿವಾದಿಸಿದಳು ಗಗನ. ಗಗನ, ಮನೆಗೆ ಬಂದ ಹಿರಿಯರ ಜೊತೆ ಹಾಗೆಲ್ಲ ಮಾತನಾಡಬಾರದಮ್ಮ. ಬಂದಿರೋ ಕೆಲಸ ಮುಗಿಸಿಕೊಂಡು ಹೋಗ್ಲೇ. ಈ ರೀತಿ ಮಾತಾಡೋದು ಸರಿನಾ? ಹಾಗಲ್ಲ ಗಗನ. ಇರ್ಲಿ ಬಿಡೆ ಕನಕ, ಪ್ಯಾಟೆ ಮಕ್ಕಳು, ನಮ್ಮ ಮಾತು ಅವರಿಗೆಲ್ಲಿ ಅರ್ಥ ಆಗುತ್ತೆ ಹೇಳು. ನಾನಿನ್ನು ಬರ್ತೀನಿ. ಕೈಯಲ್ಲಿ ಒಂದು ಚಿಕ್ಕ ಸಕ್ಕರೆಯ ಬಟ್ಟಲು ಹಿಡಿದು ಹೊರನಡೆದಳು ನೀಲಮ್ಮ. ತನಗಾದ ಅವಮಾನದ ಕುರಿತು ಗಂಡನ ಮುಂದೆ ಹೇಳಿ ವಾಪಸ್ಸು ಹೋಗೋಣವೆಂದು ಒತ್ತಾಯಿಸುತ್ತಿದ್ದಳು. ಹಬ್ಬಕ್ಕೆ ಬಂದಿದ್ದೀವಿ ಗಗನ, ಚಿಕ್ಕ ವಿಷಯ ಇಟ್ಕೊಂಡು ಈ ರೀತಿ ಮಾಡೋದೆಲ್ಲ ಸರಿಯಲ್ಲ. ಕಾರ್ತಿಕ್ ಸಮಜಾಯಿಷಿ ಕೊಡುತ್ತಿದ್ದ. ಆದರೂ ಗಗನ ಕೇಳಲಿಲ್ಲ. ಅವಳಿಗೆ ಅಲ್ಲಿರುವುದು ಸುತರಾಂ ಇಷ್ಟವಿರಲಿಲ್ಲ. ಅದೇ ದಿನ ರಾತ್ರಿ ಕನಕಮ್ಮ ಮತ್ತೆ ಮಲ್ಲಿನಾಥರು ಹಬ್ಬದ ತಯಾರಿಯ ಕುರಿತು ಮಾತನಾಡುತ್ತಿದ್ದರು. ಅಲ್ಲಿಗೆ ಬಂದ ಗಗನ, ಅತ್ತೆ, ಮಾವ, ನಾವು ನಾಳೆನೇ ಥೈಲ್ಯಾಂಡ್ಗೆ ಹೋಗ್ತಿದ್ದೀವಿ ಎಂದಳು. ಇನ್ನೂ ಹಬ್ಬನೇ ಆಗಿಲ್ಲ, ಹಬ್ಬ ಮುಗಿಯುವವರೆಗೂ ಮನೆಯಿಂದಾಚೆ ಯಾರೂ ಹೋಗೋ ಹಾಗಿಲ್ಲ. ಅರ್ಥ ಆಯ್ತೇನೋ ಕಾರ್ತಿ? ಸೊಸೆಗೆ ಪರೋಕ್ಷವಾಗಿ ಹೇಳಿದರು ಮಲ್ಲಿನಾಥರು. ಸಾರಿ ಮಾವ, ನಮಗೆ ಈ ವಾತಾವರಣ ಹೊಂದಾಣಿಕೆಯಾಗ್ತಿಲ್ಲ. ಹೇಳದೆ ಕೇಳದೆ ಮನುನ ತೋಟಕ್ಕೆ ಕರೆದುಕೊಂಡು ಹೋಗಿ ನೀರಲ್ಲಿ ಆಟ ಆಡಿಸಿದ್ದೀರಿ. ಅವಳಿಗೆ ಆರೋಗ್ಯ ಬೇರೆ ಸರಿಯಿಲ್ಲ. ಮಗು ಊರು ನೋಡ್ಲಿ ಅಂತ ಕರೆದುಕೊಂಡು ಹೋಗಿದ್ದು. ಮಕ್ಕಳು ಪ್ರಕೃತಿ ಜೊತೆಗೆ ಬೆಳೆದ್ರೇನೆ ಗಟ್ಟಿಯಾಗೋದು. ಅವಳಿಗೆ ಅಂಥದ್ದೇನೂ ಆಗಿಲ್ಲ. ಮಾತ್ರೆ ಹಾಕಿದ್ರೆ ಸರಿ ಹೋಗುತ್ತೆ. ಮಲ್ಲಿನಾಥರು ತಮ್ಮ ಅಭಿಪ್ರಾಯವನ್ನು ಸೂಚಿಸಿದರು. ನೋಡು ಕಾರ್ತಿ, ನೀನು ಬೇಕಿದ್ರೆ ಹಬ್ಬ ಮುಗಿಸ್ಕೊಂಡೇ ಬಾ, ನಾನು ಮನು ಅಂತೂ ಹೋಗ್ತಿದ್ದೀವಿ ಅಷ್ಟೇ. ಈಗಲೇ ಟಿಕೆಟ್ ಬುಕ್ ಮಾಡ್ತೀನಿ ಎನ್ನುತ್ತಾ ಗಗನ ಕೋಣೆಯತ್ತ ನಡೆದಳು.
ಇದೆಲ್ಲವನ್ನು ಕಂಡ ಕನಕಮ್ಮ ಹಾಗೂ ಮಲ್ಲಿನಾಥರಿಗೆ ಬೇಜಾರಾಯಿತು. ಮರುದಿನ ಕಾರ್ತಿಕ್ ತನ್ನ ಹೆಂಡತಿ ಮಗುವಿನೊಂದಿಗೆ ಊರಿಗೆ ಹೊರಟು ನಿಂತಾಗ ಕನಕಮ್ಮಳಿಗೆ ದುಃಖ ಉಕ್ಕಿ ಬಂದಿತ್ತು. ಹಬ್ಬ ಮುಗಿಯುವವರೆಗೂ ಇರಿ. ದಯವಿಟ್ಟು ಹೋಗಬೇಡಿ. ನನ್ನ ಮಾತು ಕೇಳಿ. ನಿಮಗೆ ಹೇಗಿರಬೇಕು ಅನ್ಸುತ್ತೋ ಹಾಗೆ ಇರಿ. ನಿಮಗೇನು ವ್ಯವಸ್ಥೆ ಬೇಕೋ ಅದನ್ನು ನಾನು ಮಾಡ್ತೀನಿ. ಹೋಗಬೇಡಿ ಕಣೋ ಎಂದು ಗೋಗರೆಯುತ್ತಿದ್ದರೂ ಅವಳ ಮಾತು ಅವರ್ಯಾರ ಕಿವಿಗೂ ಬೀಳದೆ ಹೋಯಿತು. ಆದರೂ ಕನಕಮ್ಮಳ ವಿನಂತಿ ಮುಂದುವರೆದಿತ್ತು. ಹೋಗಬೇಡಿ. ನನ್ನ ಮಾತು ಕೇಳಿ. ಕಾರ್ತಿ, ಗಗನ್ ಎಲ್ಲಿ? ಅಜ್ಜಿ ಜೋರಾಗಿ ಕಿವಿಯಲ್ಲಿ ಕೂಗಿದ ಶಬ್ದಕ್ಕೆ ಬೆಚ್ಚಿ ನಿದ್ದೆಯಿಂದ ಎದ್ದು ಕೂತರು ಕನಕಮ್ಮ. ಗಂಟೆ 6:30ಯಾಗಿತ್ತು. ಇವರು ಎದ್ದೊಡನೆ ಮನ್ವಿತಾ ಅವರ ತೊಡೆಯ ಮೇಲೆ ಕೂತಳು. ಮನು, ಯಾವಾಗ ಬಂದ್ರಿ ಪುಟ್ಟ? ನಿನ್ನೆ ನೈಟ್ ಆದ್ರೆ ನಾವು ಬರೋವಷ್ಟರಲ್ಲಿ ನೀವು ಮಲಗಿದ್ರಿ. ಅಪ್ಪ ಅಮ್ಮ ಎಲ್ಲಿ? ಡ್ಯಾಡಿ ಅಜ್ಜನ ಜೊತೆ ಹೊರಗೆ ಹೋಗಿದ್ದಾರೆ. ಮಮ್ಮಿ ಕೆಲಸ ಮಾಡ್ತಿದ್ದಾರೆ. ಅಜ್ಜಿ ಮೊಬೈಲ್ ನಿಮ್ದೇನಾ? ಗೇಮ್ಸ್ ಡೌನ್ಲೋಡ್ ಮಾಡ್ತೀನಿ ಎಂದು ಪಕ್ಕಕ್ಕೆ ಇದ್ದ ಮೊಬೈಲ್ ತೆಗೆದುಕೊಂಡು ಅಲ್ಲೇ ಕೂತು ಬಿಟ್ಟಳು ಮನ್ವಿತಾ. ಕನಕಮ್ಮ ಮಂಚದಿಂದಿಳಿದು ಎದ್ದು ಹೊರಗೆ ಹೋಗಿ ನೋಡಿದಾಗ ಗಗನ ಮನೆಯ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕುತ್ತಿದ್ದಳು. ಹೊಸ್ತಿಲಲ್ಲಿ ನಿಂತ ಕನಕಮ್ಮನ ಕಂಡು ಅತ್ತೆ, ಈಗ ಎದ್ರಾ ಎಂದಳು. ಯಾವಾಗ ಬಂದ್ರಿ ನೀವು? ಅಚ್ಚರಿಯಿಂದ ಪ್ರಶ್ನಿಸಿದಳು ಕನಕಮ್ಮ. ಅದೇ ಅತ್ತೆ, ಫ್ಲೈಟ್ ಲೇಟಾಯ್ತಲ್ಲ ಬರುವಷ್ಟರಲ್ಲಿ. 12 ಗಂಟೆ ಆಗೋಯ್ತು. ನಿಮಗೇನೋ ಹುಷಾರಿಲ್ಲ, ಔಷಧಿ ತಗೊಂಡು ಮಲಗಿದ್ರಿ ಅಂತ ಮಾವ ಅಂದ್ರು. ಅದಕ್ಕೆ ನಾವ್ಯಾರೂ ನಿಮ್ಮನ್ನ ಎಬ್ಬಿಸಿಲ್ಲ. ಇದೆಲ್ಲ ನೀನ್ಯಾಕೆ ಮಾಡ್ತಿದ್ದೀಯಾ, ಬಿಡು ಅದನ್ನ. ಕೆಲಸ ಮಾಡಲು ಮುಂದೆ ಬಂದರು ಕನಕಮ್ಮ. ಅತ್ತೆ, ಪ್ರತಿದಿನ ನಿಮಗೂ ಮಾಡಿ ಸಾಕಾಗಿರುತ್ತೆ. ನಿಮ್ಮ ಆರೋಗ್ಯ ಬೇರೆ ಸರಿ ಇಲ್ಲ. ಇವತ್ತು ನಿಮ್ಮ ಸೊಸೆ ಮನೆಗೆ ಬಂದಿದ್ದಾಳೆ. ನಾನಿರೋವರೆಗೂ ನೀವು ಆರಾಮಾಗಿರಿ. ಗ್ಯಾಸ್ ಸ್ಟವ್ ಮೇಲೆ ಟೀ ಇಟ್ಟಿದ್ದೀನಿ, ಮುಖ ತೊಳೆದು ಕುಡಿತಾ ಇರಿ. ಹಸುಗಳಿಗೆ ಮೇವು ಹಾಕಿ ಬಂದುಬಿಡ್ತೀನಿ ಎನ್ನುತ್ತಾ ಎದ್ದು ರಂಗೋಲಿ ಪುಡಿಯ ಡಬ್ಬವನ್ನು ಅಲ್ಲೇ ಒಂದು ಕಿಂಡಿಯಲ್ಲಿಟ್ಟು ತನ್ನ ಸೆರಗನ್ನು ಮತ್ತೊಮ್ಮೆ ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಾ ಕೊಟ್ಟಿಗೆ ಕಡೆಗೆ ಹೊರಟಳು ಗಗನ. ಅಡಿಗೆ ಮನೆಯಲ್ಲಿ ನಿಂತು ಟೀ ಕುಡಿಯುತ್ತಿದ್ದ ಕನಕಮ್ಮಳ ಸ್ಮೃತಿಪಟಲದ ಮೇಲೆ ಹಿಂದಿನ ದಿನದ ರಾತ್ರಿ 9ರ ಸಮಯದ ಸನ್ನಿವೇಶ ಮೂಡಿತ್ತು. ಏನ್ ಕನಕಕ್ಕ, ಇಷ್ಟೊತ್ತಿಗೆ ಮನೆ ಬಾಗಿಲು ಹಾಕೋರು ಕಟ್ಟೆ ಮೇಲೆ ಬಂದು ಕೂತಿದ್ದೀರಾ? ಪಕ್ಕದ ಮನೆ ನಾಗಮ್ಮ ಊಟ ಮಾಡಿದ ಪಾತ್ರೆಗಳನ್ನು ಹೊರಗೆ ತಂದು ತೊಳೆಯುತ್ತಾ ಕೇಳಿದರು. ಮಗ ಸೊಸೆ ಥೈಲ್ಯಾಂಡ್ನಿಂದ ಹಬ್ಬಕ್ಕೆ ಬರ್ತಿದ್ದಾರೆ ನಾಗಮ್ಮ, ಸಂತೋಷದಿಂದ ನುಡಿದಳು ಕನಕಮ್ಮ. ಮೆಚ್ಚಿದೆ ಅಕ್ಕ. ನಮ್ಮನೆ ಸೊಸೆನೂ ಇದ್ದಾಳೆ. ಇರೋದು ಇಲ್ಲೇ ಪಕ್ಕದ ಬೆಂಗಳೂರಲ್ಲಿ. ಹಬ್ಬಕ್ಕೆ ಬನ್ನಿ ಎಂದರೆ ಹಳ್ಳಿ ಕೊಂಪೆಗೆ ಯಾರು ಬರ್ತಾರೆ ಅಂತಾಳೆ.
ಮದುವೆಯಾದಾಗಿನಿಂದ ಈ ಕಡೆ ಬಂದೇ ಇಲ್ಲ ನೋಡಿ. ತನ್ನ ಮನೆಯ ವಿಚಾರದಿಂದ ಬೇಸತ್ತ ನಾಗಮ್ಮ ಹೇಳಿಕೊಂಡಳು. ನನ್ನ ಸೊಸೆ ವಿದೇಶದಿಂದ ಬರ್ತಿದ್ದಾಳೆ, ಅವಳಿಗೂ ಈ ಹಳ್ಳಿ ಹಿಡಿಸದಿದ್ದರೆ ಎಂದು ಮನದಲ್ಲಿಯೇ ಲೆಕ್ಕಾಚಾರ ಹಾಕುತ್ತಿದ್ದಾಗ ಮಲ್ಲಿನಾಥರು ಕನಕಮ್ಮನ ಹತ್ತಿರ ಬಂದು, ಕನಕ, ಮಕ್ಕಳ ಫ್ಲೈಟ್ ಏನೋ ಲೇಟ್ ಆಗಿದೆಯಂತೆ, ತುಂಬ ಹೊತ್ತಾಗುತ್ತಂತೆ ಬರೋದು, ಬಾ ಒಳಗೆ ಊಟ ಮಾಡಿ ಔಷಧಿ ತಗೊಂಡು ಮಲಗು. ಅವರು ಬಂದ ಮೇಲೆ ನಾನೇ ಎಬ್ಬಿಸ್ತೀನಿ ಎಂದು ಕರೆದರು. ಯಾಕತ್ತೆ ಟೀ ತಣ್ಣಗಾಗಿದ್ಯಾ? ಕನಕಮ್ಮ ಕೈಯಲ್ಲಿ ಟೀ ಹಿಡಿದುಕೊಂಡರೂ ಅದನ್ನು ಕುಡಿಯದೆ ಏನೋ ಯೋಚಿಸುತ್ತಿರುವುದನ್ನು ಕಂಡು ಒಳಗೆ ಬರುತ್ತಲೇ ಕೇಳಿದಳು ಗಗನ. ಇಲ್ಲ, ಹಾಗೇನಿಲ್ಲ ವಾಸ್ತವಕ್ಕೆ ಬಂದು ನುಡಿದಳು ಕನಕಮ್ಮ. ಅಷ್ಟರಲ್ಲಿಯೇ ಮನು ಬಂದು ಲಾಡು ಡಬ್ಬಿಗೆ ಕೈ ಹಾಕಿದಳು. ಮನು, ಇನ್ನೂ ಎಷ್ಟು ತಿಂತೀಯಾ? ಅಮ್ಮ, ಇದೆಲ್ಲ ಅಲ್ಲಿ ಸಿಗೋದೇ ಇಲ್ಲ, ಎಷ್ಟು ಟೇಸ್ಟಿಯಾಗಿದೆ ಎಂದು ಬಾಯಲ್ಲಿ ಇಟ್ಟುಕೊಂಡು ಓಡಿ ಹೋದಳು. ನೋಡಿ ಅತ್ತೆ, ನಿನ್ನೆ ರಾತ್ರಿಯಿಂದ ನೀವು ಮಾಡಿಟ್ಟಿದ್ದ ತಿಂಡಿನೇ ಮೆಕ್ತಿದ್ದಾಳೆ. ಒಂದೇ ದಿನಕ್ಕೆ ಎಲ್ಲ ಖಾಲಿ ಮಾಡೋ ಹಾಗೆ ಕಾಣಿಸ್ತಿದ್ದಾಳೆ. ಹೀಗೆ ಆದರೆ ಇನ್ನೇನು ಊಟ ಮಾಡ್ತಾಳೆ ಇವಳು ನಗುತ್ತಾ ಹೇಳಿದ ಗಗನ ಅಡುಗೆ ಕೆಲಸದಲ್ಲಿ ತೊಡಗಿದಳು. ಗಗನ, ಒಂದು ಮಾತು ಕೇಳಲಾ? ಈ ಹಳ್ಳಿಗೆ ಬಂದಿರೋದು ನಿಂಗೇನೂ ಬೇಜಾರಿಲ್ಲ ತಾನೆ? ಕಂಡ ಕನಸಿನ ಸಂಶಯದಿಂದಲೇ ಕೇಳಿದರು ಕನಕಮ್ಮ. ಅತ್ತೆ, ಇದೇನು ಹೀಗೆ ಕೇಳಿದ್ದೀರಿ? ನಾನೇನು ಹುಟ್ತಾ ಅಲ್ಲಿಯೇ ಬೆಳೆದವಳಾ? ಒಂದು ಕಾಲದಲ್ಲಿ ಇದೇ ಊರಲ್ಲಿ ಇದೇ ಮನೆಯಲ್ಲಿ ಜೀವನ ಸಾಗಿಸಿದ್ದು, ಅದೆಲ್ಲ ಮರೆಯೋಕೆ ಆಗುತ್ತಾ? ನೀವೇನೇ ಹೇಳಿ ಅತ್ತೆ, ಇಲ್ಲಿರುವಷ್ಟು ನೆಮ್ಮದಿ ಅಲ್ಲಿಲ್ಲ. ಕಾರ್ತಿಕ್ಗೆ ಒಳ್ಳೆ ಜಾಬ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನಿರೋದು ಅಷ್ಟೆ ಎಂದು ಅತ್ತೆಯ ಸಂಶಯಕ್ಕೆ ತೆರೆ ಎಳೆದಳು. ಮಗ, ಗಂಡ ಬಂದಿದ್ದ ಶಬ್ದ ಕೇಳಿ ಅಡುಗೆ ಮನೆಯಿಂದ ಹೊರಗೆ ಬಂದಳು ಕನಕಮ್ಮ. ಕಾರ್ತಿಕ್ ತಾಯಿಯ ಕಾಲಿಗೆ ನಮಸ್ಕರಿಸಿ, ಯಾಕಮ್ಮ ಹುಷಾರಿಲ್ವಂತೆ? ಈಗ ಹುಷಾರಾಗಿದ್ಯಾ ತಾನೇ? ಇಲ್ಲ ಅಂದರೆ ಹೇಳು, ಆಸ್ಪತ್ರೆಗೆ ಹೋಗಿ ಬರೋಣ ಎಂದನು ಕಾಳಜಿಯಿಂದ. ನಂಗೇನು ಆಗಿದೆ, ನೀವು ಬಂದ್ರಲ್ಲ, ಆನೆ ಬಲ ಬಂದಂತಾಗಿದೆ. ಕನಕಮ್ಮಳ ಮುಖದಲ್ಲಿ ಹೇಳತೀರದ ಸಂತೋಷ ಮನೆ ಮಾಡಿತ್ತು. ಅಯ್ಯೋ, ನಿನ್ನ ಸೊಸೆ ಅಂತೂ ಯಾವಾಗ ಊರಿಗೆ ಬರ್ತೀವೋ, ಯಾವಾಗ ನಿಮ್ಮನ್ನ ನೋಡ್ತೀವೋ ಅಂತ ಒಂದೇ ಸಮನೆ ಚಡಪಡಿಸ್ತಿದ್ಲು. ಅದ್ಸರಿ, ಇಷ್ಟು ಬೆಳ್ಳಂಬೆಳಗ್ಗೆ ನೀವು ಎಲ್ಲಿಗೆ ಹೋಗಿದ್ರಿ? ತುಂಬ ದಿನ ಆಯಿತು ತೋಟ ನೋಡಿ, ಅದಕ್ಕೆ ಹಾಗೆ ಜಾಗಿಂಗ್ ಆದಾಗೂ ಆಗುತ್ತೆ, ತೋಟ ನೋಡಿದಂಗೂ ಆಗುತ್ತೆ ಅಂತ ಅಪ್ಪನ ಜೊತೆ ಹೋಗಿ ಬಂದೆ. ಅಷ್ಟರಲ್ಲೇ ಮನೆಯ ಹೊರಗಿನಿಂದಲೇ, ಏನ್ ಕನಕಕ್ಕ, ಮಗ ಸೊಸೆ ಬಂದ್ರಾ ಎಂದು ಕೇಳಿದಳು ನಾಗಮ್ಮ. ಹ್ಞೂ ಕಣೆ, ಬಂದ್ರು. ಏನ್ ನಾಗಮ್ಮಕ್ಕ, ಹೇಗಿದ್ದೀಯಾ? ಹೊರಗೆ ಬಂದ ಗಗನ ಕೇಳಿದಳು. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ಹ್ಞೂ ಚೆನ್ನಾಗಿದ್ದೀನಿ ಅಕ್ಕ. ಕನಕಕ್ಕನ ಮುಖದಲ್ಲಿ ಇವತ್ತೇ ಹಬ್ಬದ ಸಂತೋಷ ಎದ್ದು ಕಾಣ್ತಿದೆ ತಮಾಷೆ ಮಾಡಿದಳು ನಾಗಮ್ಮ. ಇಂತಹ ಸೊಸೆ ಮುದ್ದು ಇದ್ದರೆ ಸಂತೋಷಕ್ಕೇನೆ ಬರ ನಗೆಯಾಡಿದರು ಕನಕಮ್ಮ. ಧನ್ಯವಾದಗಳು ಸ್ನೇಹಿತರೆ, ಇನ್ನೊಂದು ಕಥೆಯೊಂದಿಗೆ ಸಿಗ್ತೀನಿ.
ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.